ಬೆಂಕಿ ಹತ್ಕೊಂಡಿದ್ದ ತಕ್ಷಣ ಆವಾಗಲೇ ವಿಡಿಯೋ ಮಾಡೋಣ ಮಾಡೋಣ ಅಂತಿದ್ದೆ, ಅದೆಲ್ಲ ವಿಡಿಯೋ ತೋರಿಸ್ಬಾರ್ದು ಅಂದ್ಬಿಟ್ಟು ಇವಾಗ ತೋರಿಸ್ತಾ ಇರೋದು. ಹಿಂಗೆ ಹುಷಾರು ಹುಷಾರು, ಓಕೆನಾ? ಹಾಯ್, ಹಲೋ, ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡೆ, ಮತ್ತು ನಾನು ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಯಾಕಪ್ಪ ಸ್ಟಾರ್ಟಿಂಗೇ ಕೆಮ್ತಾ ಇದ್ದೀನಿ ಅಂದರೆ, ಮನೆ ಸುತ್ತ ಹೊಗೆ, ಮನೆ ಫುಲ್ಲು ಹೊಗೆ ಥರ ಆಗ್ಬಿಟ್ಟಿತ್ತು, ಅದಕ್ಕೆ ಕೆಮ್ತಾ ಇರೋದು. ನಾನು ಏನು ಮಾಡಿದೆ ಇವತ್ತು ಅಂದರೆ, ನಿಜ ಈ ಕೆಲಸನ ನೀವು ಯಾರೂ ಮಾಡೋಕ್ಕೆ ಹೋಗ್ಬೇಡಿ, ಹುಷಾರು, ತುಂಬ ಕೇರ್ಫುಲ್ಲಾಗಿರ್ರಿ. ನೋಡಿ, ಸ್ವಲ್ಪ ಕ್ಲಿಯರ್ ಆಗಿದೆ ಎಲ್ಲ ಕಡೆ. ಬಾಗಿಲೆಲ್ಲ ತೆಗೆದುಬಿಟ್ಟಿದ್ದೀನಿ ನಾನು, ಎಲ್ಲ ಕಡೆ ಬಾಗಿಲು ಎಲ್ಲ ತೆಗೆದ್ಬಿಟ್ಟಿದ್ದೀನಿ. ಏನಾಯಿತು ಅಂದರೆ, ಸಾರು ಮಾಡಬೇಕಾಯ್ತು, ಒಗ್ಗರಣೆ ಮಾಡಬೇಕಾಯ್ತು. ಅದಕ್ಕೆ ಎಣ್ಣೆ ಹಾಕಿದೆ ಪಾತ್ರೆಗೆ. ಅದು ಇರಿರೋ ಮಗನಿಗೆ ಅದೇ ಹೇಳಿದ್ದೆ, ಎಳ್ನೀರು ತೊಗೊಂಬ ಅಂತ ಹೇಳಿದ್ದೆ. ಹಾಗೆ ಬರ್ತಾ ಮೊಸರು ತೊಗೊಂಡು ಬಾ ಅಂತ ಹೇಳೋಣ ಅಂದ್ಬಿಟ್ಟು ಫೋನ್ ಮಾಡಿದೆ. ನನಗೆ ಮರ್ತೋಗ್ಬಿಟ್ಟೆ, ನಾನು ಗ್ಯಾಸು ಆನು ಮಾಡಿಬಿಟ್ಟಿದ್ದೀನಿ, ಎಣ್ಣೆನೂ ಉಯ್ದುಬಿಟ್ಟಿದ್ದೀನಿ. ಇಲ್ಲಿ ಬಂದು ಫೋನಲ್ಲಿ ಅವನ ಜೊತೆ ಮೊಸರು ತೊಗೊಂಬಾರೋ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಏನೋ ಒಂಥರ ಸ್ಮೆಲ್ ಬಂತು, ಏನಲ್ಲ ಅಯ್ಯೋ ಎಣ್ಣೆ ಇಟ್ಟಿದ್ದೀನಲ್ವಾ ಅಂತ ಹಿಂಗೆ ಬಂದೆ. ಬರೋಷ್ಟರಲ್ಲಿ ಎಣ್ಣೆಗೆ ಬೆಂಕಿ ಹತ್ಕೊಂಡ್ಬಿಟ್ಟಿತ್ತು. ಆಮೇಲೆ ನಾನು ಅದಕ್ಕೆ ಸಡನ್ನಾಗೆ ಏನು ಮಾಡಿದೆ ಅಂದರೆ ತೋರಿಸ್ತೀನಿ ರೀ. ನೋಡಿ, ಹಿಂಗೆ ಎಲ್ಲ ಕಟ್ ಮಾಡಿಕೊಂಡಿದ್ದೆ, ಒಗ್ಗರಣೆ ಕೊಡಬೇಕಾಯ್ತು. ಪಾತ್ರೆ ಎಣ್ಣೆ ಹುಯ್ದ್ಬಿಟ್ಟು ಮಡಗಿದ್ದೆ. ಈಗ ಓಪನ್ ಮಾಡೋಕ್ಕೂ ಸ್ವಲ್ಪ ಭಯನೇ, ಬಟ್ ಗಿಟ್ ಅನ್ನೋದು ಅಂತ. ಓಕೆ ಓಕೆ, ಏನು ಬಟ್ ಗಿಟ್ ಅನ್ನಲ್ಲ. ಓಕೆ, ಎಣ್ಣೆ ಚೆಲ್ತಾ ನೋಡಿ. ಹ್ಞೂ, ಈ ರೀತಿ ಬೆಂಕಿ ಹತ್ಕೊಂಡ್ಬಿಡ್ತು. ಆಯಿತಾ?
ಇಷ್ಟೇ ಇಷ್ಟು ಎಣ್ಣೆ ಹಾಕ್ಬಿಟ್ಟು ಚಿಕ್ಕ ಮಟ್ಟೆ ಕಾಯಿಸಿದ್ರೆ ಯಾವತ್ತೂ ಅಷ್ಟೇ ಬೆಂಕಿ ಹತ್ಕೊಳ್ಳುತ್ತೆ. ಬೆಂಕಿ ಹತ್ಕೊಂಡಾಗ ಅದಕ್ಕೆ ನೀರು ಹಾಕಿ ಆರ್ಸೋಕ್ಕೆ ಹೋಗಬೇಡಿ, ಆರ್ಸೋಕ್ಕೆ ಹೋಗಬೇಡಿ, ಓಕೆನಾ? ನಾನೇನು ಮಾಡಿದೆ ಅಂದರೆ ಬೆಂಕಿ ಹತ್ಕೊಂಡಿದ್ದ ತಕ್ಷಣ ಆವಾಗಲೇ ವೀಡಿಯೋ ಮಾಡೋಣ ಮಾಡೋಣ ಅಂತಿದ್ದೆ, ಅದೆಲ್ಲ ವೀಡಿಯೋ ತೋರಿಸ್ಬಾರ್ದು ಅಂದ್ಬಿಟ್ಟು ಇವಾಗ ತೋರಿಸ್ತಾ ಇರೋದು. ಹಿಂಗೆ ಬೆಂಕಿ ಹತ್ಕೊಂಡಿದ್ದ ತಕ್ಷಣ ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಡ್ಬೇಕು. ನಾನು ಬಂದಿದ್ದೆ ಹೆಂಗೆ ಮುಚ್ಚಿದೆ ಅಂದರೆ ಹಿಡ್ಕೊಂಡು ಟಪ್ ಅಂತ ಹಿಂಗೆ ಮುಚ್ಚಿಬಿಟ್ಟೆ. ಮುಚ್ಚಿದ ತಕ್ಷಣ ಬೆಂಕಿ ಆಫ್ ಆಗೋಯ್ತು. ಆಫ್ ಆದಮೇಲೆ ಈ ರೀತಿ ಆಗೈತೆ. ನಾನಿವಾಗ ಏನಾದ್ರು ಪಡ್ಡನ್ನತ್ತೇನೋ ಅಂದ್ಕೊಂಡಿದ್ದೆ, ಹಂಗೆ ಈ ರೀತಿ ಆಯಿತು. ನಾನು ನನಗೂ ಅಂದ್ಕೊತಾ ಇದ್ದೇನೆ, ಮನೆ ಏನಾದರೂ ಕಪ್ಪಾಗಿದೆಯಾ ಅಂತ ಅಂದ್ಕೊತಾ ಇದ್ದೇನೆ. ಕಪ್ಪೇನೂ ಆಗಿಲ್ಲ, ಕಪ್ಪೇನಾಗಿಲ್ಲ. ಕಪ್ ಆಗುತ್ತೆ ಆಗಿಲ್ಲ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸುಮಾರು ಹತ್ತು ವರ್ಷದ ಹಿಂದಿನ ಕತೆ ಹೇಳ್ತೀನಿ. ಹಿಂಗೆ ನಾವು ಆವಾಗ ರಾಜೇಶ್ವರಿಲಿ ರಾಜೇಶ್ವರಿ ಗೇಟ್ ಹತ್ರ ಬೆಮೆಲ್ ಲೇಔಟ್ ಅಂತ ಬರುತ್ತಲ್ಲ, ಅಲ್ಲಿ ನಾವು ಮನೆ, ಅಲ್ಲಿ ನಾವಿದ್ದಿದ್ದು, ಬೆಮೆಲ್ ಲೇಔಟ್ನಲ್ಲಿ ಇದ್ದಿದ್ದು. ಹಪ್ಳ ಕರಿಯೋಣ ಹಪ್ಳ ಕರಿಯೋಣ ಅಂದ್ಬಿಟ್ಟು ಬಾಣಲಿಗೆ ಎಣ್ಣೆ ಹಾಕಿ ನಿಂತಿದ್ದೆ. ಅಷ್ಟೊತ್ತಿಗೆ ನಮ್ಮನೆ ಪಕ್ಕದ ಮನೆ ಹುಡುಗಿ ಕಾವ್ಯ ಅಂತ ಇತ್ತು. ಆಂಟಿ ಏನು ಮಾಡ್ತಾಯಿದ್ದೀರಾ ಅಂತ ಬಂತು. ನಾವಿಬ್ಬರು ಅವ್ರು ನಾವಿಬ್ಬರೂ ತುಂಬ ಕ್ಲೋಸೋ ಕ್ಲೋಸು ಮಾತಿಗೆ ನಿಂತ್ಕೊಂಡ್ರೆ ಮನೆ ಮ ಎಲ್ಲ ಮರ್ತ್ಬಿಡ್ತೀವಿ, ಇಡೀ ಜಗತ್ತನ್ನೇ ಮರ್ತ್ಬಿಡ್ತೀವಿ. ಹಂಗೆ ಆ ಮಟ್ಟಕ್ಕೆ ಕ್ಲೋಸ್ ಆಗಿದ್ದೋ ನಾವು, ಓಕೆನಾ? ಅವಳು ಬಂದಿದ್ದ ತಕ್ಷಣ ಅವಳು ಈ ಕಡೆ ಕಿಟಕಿಯಿಂದ ಹಾಯ್ ಆಂಟಿ ಅಂತ ಕೇಳಿದ್ದು, ರೂಮ್ ಕಿಟಕಿಯಿಂದ. ನಾನು ಅಡುಗೆ ಮನೇಲಿದ್ದೆ. ಆ ಹಾಯ್ ಕಾವ್ಯ ಅಂದ್ಕೊಂಡು ಹೋದೆ. ಹೋಗ್ಬಿಟ್ಟು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ ಅನ್ನೋದು ಜ್ಞಾನ ಇಲ್ದೇನೆ ಅವಳ ಜೊತೆ ಮಾತಾಡ್ತಾ ಕುತ್ಕೊಂಡ್ಬಿಟ್ಟೆ. ಆಮೇಲೆ ನೋಡಿದ್ರೆ ಹೊಗೆ. ಆಮೇಲೆ ಆಂಟಿ ಹೊಗೆ ಬರ್ತಾಯಿದೆ ಅಂತ ಅಂದ್ಲು. ಆಮೇಲೆ ಅಯ್ಯೋ ಎಣ್ಣೆ ಇಟ್ಟಿದ್ದೆ ಕಣೇ ಅಂದ್ಬಿಟ್ಟು ಓಡೋಗ್ಬಿಟ್ಟೆ ನಾನು. ಓಡಿ ನೋಡಿದ್ರೆ ಬಾಣಲಿ ದಗ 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 ಅಂತ ಉರಿತಾ ಇದೆ. ಬಾಣಲಿಯಲ್ಲಿ ಎಣ್ಣೆ ದಗ ದಗ ಅಂತ ಉರಿತಾ ಇತ್ತು. ಆವಾಗ ನನಗೆ ಆ ಟೈಮ್ ನನಗೇನು ಮಾಡಬೇಕು ಅಂತ ಅಂತಲೇ ತೋಚಿರಲಿಲ್ಲ. ಆವಾಗ ನಾನು ಏನು ಮಾಡಿದೆ ಅಂದರೆ ನೀರು ಗೀರು ಏನೂ ಹಾಕಿಲ್ಲ, ಸಡನ್ನಾಗಿ ಗ್ಯಾಸ್ ಆಫ್ ಮಾಡಿದೆ. ಕೆಳಗಡೆ ಗ್ಯಾಸ್ ಲೈಟ್ರು ಬರುತ್ತಲ್ಲ, ಅದು ಆಫ್ ಮಾಡಿದೆ. ಅದು ಆಫ್ ಮಾಡಿಬಿಟ್ಟು ನಾನು ಆಚೆ ಓಡಿ ಬಂದ್ಬಿಟ್ಟೆ. ಆವಾಗ ಅದು ಬೆಂಕಿ ಎಲ್ಲ ಆರೋದ್ಮೇಲೆ ಅಡುಗೆ ಮನೆ ಕತೆ ಹೆಂಗಾಗಿತ್ತು ಅಂದರೆ ಫುಲ್ಲು ಕಪ್ಪಾಗೋಗಿತ್ತು, ಇಡೀ ಅಡುಗೆ ಮನೆ ಕಪ್ಪಾಗೋಗಿತ್ತು. ಇನ್ನೇನು ಆ ಟೈಮಲ್ಲಿ ಮನೆ ಖಾಲಿ ಮಾಡಬೇಕು, ಒಂದೇ ತಿಂಗ್ ಒಂದು ವಾರ ಏನೋ ಇತ್ತು, ಎರಡು ವಾರನೋ ಒಂದು ವಾರನೋ. ನಾನೆಲ್ಲ ಪ್ಯಾಕೆಲ್ಲ ಮಾಡ್ಕೊಂಡಿದ್ದೆ, ಅಡುಗೆ ಸಾಮಾ ಅಡುಗೆ ಮನೆ ಸಾಮಾನು ಅದನ್ನೆಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೆ. ಆಮೇಲೆ ನೋಡಿದ್ರೆ ಕೊನೆಗೆ ಅಷ್ಟೂ ಕಪ್ಪಾಯಿತು. ಕೊನೆಗೆ ಓನರು ಜಾಸ್ತಿ ಪೇಂಟಿಂಗ್ಗೆ ದುಡ್ಡು ಹಿಡ್ಕೊಂಡು ನಮಗೆ ಅರ್ಧಂಬರ್ಧಂ ದುಡ್ಡು ಕೊಟ್ಟರು. ಹಂಗಾಯ್ತು. ಹಂಗೆ ಇಡೀ ಮನೆ ಕಪ್ಪಾಗೋಗುತ್ತೆ, ಇಡೀ ಅಡುಗೆ ಮನೆ. ಆಮೇಲೆ ಬೆಂಕಿ ಹತ್ಕೊಂತು ಅಂತ ನೀರು ಹಾಕಕ್ಕೆ ಹೋಗ್ಬಾರ್ದು. ನೀರು ಹಾಕಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ, ಓಕೆನಾ? ಯಾವತ್ತೂ ಅಷ್ಟೇ ಬೇ ಬಾಂಡ್ಲಿಗೆ ಆಗಲಿ ಮತ್ತು ಪಾತ್ರೆಗೆ ಆಗಲಿ ಬೆಂಕಿ ಹತ್ಕೊಂತು ಅಂದಿದ ತಕ್ಷಣ ಸಡನ್ನಾಗಿ ಪ್ಲೇಟ್ ಮುಚ್ಚಿಬಿಡ್ಬೇಕು. ಅದ್ರ ಮೇಲೆ ಪಟ್ ಅಂತ ಪ್ಲೇಟ್ ಮುಚ್ಚಿಬಿಡ್ಬೇಕು. ಪ್ಲೇಟ್ ಮುಚ್ಚಿದ ತಕ್ಷಣ ಅದು ಆಫ್ ಆಗೋಗುತ್ತೆ, ಓಕೆನಾ? ಅದಕ್ಕೆ ಈ ವಿಷಯ ನಿಮಗೆ ಗೊತ್ತಿರಲಿ. ಯಾಕೆಂದರೆ ನನಗಿವಾಗ ಎಷ್ಟೋ ಹತ್ತು ವರ್ಷದ ಮೇಲೆ ಈ ಕತೆ ಮಾಡಿದ್ನಲ್ಲ, ಇದು ಜಾಗೃತಿ ಎಲ್ಲರಿಗೂ ಮೂಡಲಿ ಮತ್ತು ಯಾರೂ ಈ ತಪ್ಪು ಮಾಡಬೇಡಿ ಅಂತ ಅನ್ನೋಕ್ಕೋಸ್ಕರ ಈ ವಿಡಿಯೋ ನಾನು ಮಾಡ್ತಾಯಿದ್ದಿದ್ದು. ಈ ವಿಡಿಯೋ ನಿಜ ಶೇರ್ ಮಾಡಿ, ಈ ರೀತಿ ಮಾಡಿ, ಅದ್ರ ಮೇಲೆ ಪ್ಲೇಟ್ ಮುಚ್ಚಿರಿ ಅಷ್ಟೇ, ನೀರು ಮಾತ್ರ ಹಾಕಕ್ಕೆ ಹೋಗಬೇಡಿ. ಹುಷಾರು ಹುಷಾರು ಹುಷಾರು, ಓಕೆನಾ? ನೋಡಿ ಹೆಂಗಾಗಿದೆ ಮನೆ ಸ್ಮೆಲ್ಲು ಅಂದರೆ, ಯಪ್ಪ ವಾಸನೆ ಅಂದ್ರೆ ವಾಸನೆ. ಈಗ ನಾನು ಅದಕ್ಕೆ ಎಲ್ಲ ಇದು ಮಾಡಿಬಿಟ್ಟು ಸ್ವಲ್ಪ ಸಾಂಬ್ರಾಣಿ ಊದ್ಕಡ್ಡಿ ಎಲ್ಲ ಹಚ್ಬೇಕು, ಸೆಂಟು ಗಿಂಟು ಎಲ್ಲ ಹೊಡಿಬೇಕು. ಸೆಂಟೈತೆ, ಸೆಂಟ್ ಹೊಡಿತೀನಿ ಮನೆಗೆ. ಸ್ವಲ್ಪ ಹೊತ್ತಾಗಲಿ, ಒಂದು ಎರಡು ಅವರ್ ಮೂರು ಅವರ್ ಆಗಲಿ, ಆಮೇಲೆ ಲಾಸ್ಟ್ ಸೆಂಟ್ ಹೊಡಿತೀನಿ. ಈಗ ಸೆಂಟ್ ಹೊಡೆದ್ರೆ ಆ ಹೊಗೆ ಸ್ಮೆಲ್ಗೆ ಸೆಂಟು ಬೇರೆ ಥರ ಕನ್ವರ್ಟ್ ಆಗೋಗುತ್ತೆ. ಅಪ್ಪ ಘಾಟು ಕಸ ಹಂಗಂತ ಹೇಳ್ತಾ ಹುಷಾರು, ಓಕೆನಾ? ಸ್ವಲ್ಪ ಅಡುಗೆ ಮನೇಲಿ ಏನು ಇಟ್ಟಿದ್ದೀನಿ ಅನ್ನೋ ಗಮನ ಇರಲಿ, ನಂತರ ಮಾಡ್ಕೊಬೇಡಿ, ಓಕೆನಾ? ಸರಿ ಆಯಿತು, ಓಕೆ, thank you. ಈ ಈ ವಿಡಿಯೋನ ಆದಷ್ಟು ಶೇರ್ ಮಾಡ್ಕೊಳ್ಳಿ.